ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back our YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದಿಂದ ಮನೇಲಿ ಕೂತ್ ಕೂತ್ ಬೋರ್ ಆಗ್ತಿತ್ತು. ಹಾಗಾಗಿ ನಮ್ಮ ಹುಡ್ಗನ್ ಕೇಳಿದೆ ನಾನು ಬರಲ್ಲ ಆರ್ಡ್ರಿಗೆ ಅಂತ. ಹ್ಞೂ ಸರಿ ಬಾ ಅಂದರು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೋಗ್ತಿದ್ದೀವಿ. ಆರ್ಡ್ರಲ್ಲಿ ಏನೇನು ನಡೆಯುತ್ತೆ ಅಂತ ತೋರಿಸ್ತೀವಿ. Keep watching.
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಂಗೆ ತುಂಬ ಬೈತಾರೆ. ಮದುವೆ ಆಗೈತೆ ಆದ್ರೂ ಬಿಡ. ನಮ್ಮ ಹುಡ್ಗಂಗೆ ಸರ ಆಗ್ತೈತೆ. ಸ್ನಾನ ಮಾಡುವಾಗ ಬಿಚ್ಚಿಟ್ಟಿದ್ರು, ಹಂಗಾಗಿ ಹಾಕ್ತಿದಾರೆ. ಅವ್ರದ್ದೇನಲ್ಲ ಅದು, ನಮ್ದೇ ಅದು.
No comments, no comments.
ಈಗ ಕಸ್ಟಮರ್ ಲೊಕೇಶನ್ ಬಂದು 5.8 ಕಿಲೋಮೀಟರ್ 9 ನಿಮಿಷ ತೋರಿಸ್ತೈತೆ. ಈಗ ಹೋಗ್ತಿದೀವಿ. ಇವತ್ತು ನಂಗೆ ಖುಷಿ ಆಗ್ತಿದೆ, ಯಾಕೊತ್ತಾ, ನಾನು ಯಾವಾಗ ಕೇಳಿದ್ರು ನಾನು ಆರ್ಡ್ರಿಗೆ ಬರ್ತೀನಿ, ನಿನ್ ಜೊತೆ ಕರ್ಕೊಂಡೋಗು ಕರ್ಕೊಂಡೋಗು ಅಂದ್ರೆ ಒಂದು ಸಲನೂ ಕರ್ಕೊಂಡೋಗಲ್ಲ.
ಆಯ್ತು, ಆಮೇಲೆ?
ಎಲ್ಲೋ ಒಂದೊಂದ್ಸತಿ ಅವಾಗೆಲ್ಲೋ ಕರ್ಕೊಂಡೋಗಿದ್ದಿದ್ದು. ಇವತ್ತು ಬರ್ತೀನಿ ಅಂದಿದ ತಕ್ಷಣ ಹ್ಞೂ ಸರಿ ಬಾ ಅಂದ್ರು, ಹಂಗಾಗಿ ಬರ್ತಿದ್ದೀನಿ. ಲೊಕೇಶನ್ಗೆ ಬಂದ್ವಿ, ಕಸ್ಟಮರ್ ಮನೆ ಹುಡುಕ್ತಿದೀವಿ, ಸಿಕ್ತಿಲ್ಲ.
Emotional damage.
ಇವ್ರಿಗೆ ಗೊತ್ತಂತೆ, ಒಂದೆರಡು ಆರ್ಡ್ರ್ ಇಲ್ಲೇ ಮಾಡಿದಾರಂತೆ, ಆದ್ರೂ ಗೊತ್ತೇ ಆಗ್ತಿಲ್ಲ ಒಂದೇ ಥರ ಇದಾವೆ ಎರಡು ರೋಡು ಅಂತ. ಇಲ್ಲೇ ಪಾರ್ಕ್ ಮಾಡಿದೀವಿ, ಅಲ್ಲಿ ತಗೊಂಡೋಗಕ್ ಜಾಗ ಇಲ್ಲ ಅಂತ ರೋಡಲ್ಲೇ. ತುಂಬ ವೆಯ್ಟ್ ಇದೆ ಬ್ಯಾಗ್ನೆಲ್ಲ, ಪಾಪ ಹೆಂಗೆ ಎತ್ಕೊಂಡು ಹೋಗ್ತಿದ್ದಾನೆ ನೋಡಿ. ಅಲ್ಲಿ ದೂರದಲ್ಲಿ ಶಾಮಿಯಾನ ಹಾಕಿದಾರಲ್ಲ, ಅದೇ ಅನಿಸುತ್ತೆ ಮೋಸ್ಟ್ಲಿ ಕಸ್ಟಮರ್ ಮನೆ. ಬಂದ ತಕ್ಷಣ ನನ್ನ ಹಸ್ಬೆಂಡ್ನ ತುಂಬ ಪ್ರೀತಿಯಿಂದ welcome ಮಾಡಿದ್ರು. ಇವ್ರ ಹೆಸರು ನಂಜುಂಡ ಅಂತ. ಇವ್ರ ಮಗಳದೇ ಫಂಕ್ಷನ್ ಇರೋದು. ಇವ್ರು ನನ್ನ ಹಸ್ಬೆಂಡ್ಗೆ ತುಂಬ ಆರ್ಡ್ರುಗಳನ್ನ ಕೊಡಿಸ್ತಿರ್ತಾರೆ.
ಹುಡುಗಿ ರೆಡಿ ಇದ್ದಾರಾ ಅಂತ ನೋಡ್ಕೊಬರಕ್ಕೆ ಹೋಗಿದ್ದೆ, ಇನ್ನೂ ರೆಡಿ ಆಗಿಲ್ಲ, ಇವಾಗ ರೆಡಿ ಆಗ್ತಾ ಇದ್ದಾರೆ.
ಎಲ್ಲರೂ ನನ್ನ ಹಸ್ಬೆಂಡ್ನ ನಿಮ್ಮ ಮಿಸ್ಸಸ್ಸಾ ಅಂತ ಕೇಳ್ತಿದ್ರು. ಸ್ವಲ್ಪ ಮುಜುಗರ ಆಯಿತು. ಸ್ವಲ್ಪ ಟೈಮ್ ಆದಮೇಲೆ ಅಡ್ಜಸ್ಟ್ ಆಯಿತು.
ಹುಡುಗಿ ರೆಡಿ ಆಗೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರೊಳಗೆಲ್ಲ ಲೈಟಿಂಗ್ ಸೆಟಪ್ ಮಾಡ್ಕೊಬಿಡ್ತೀನಿ. ಆಮೇಲೆ ಹುಡುಗಿ ರೆಡಿ ಆದಮೇಲೆ ಸೆಟಪ್ ಮಾಡೋ ಅವಶ್ಯಕತೆ ಇರಲ್ಲ, ಸೆಟಪ್ ಮೊದಲೇ ಮಾಡ್ಕೊಂಡಿರ್ತೀನಿ. ಹಂಗೆ ಡೈರೆಕ್ಟ್ ತೊಗೊಂಡೋಗಿ ಫೋಟೋ ತೆಗಿಬೋದು ಆರಾಮಾಗೆ. ಹುಡುಗಿ ರೆಡಿ ಆಗ್ತಾರೆ ಅಂತ ತುಂಬ ಟೈಮ್ ವೆಯ್ಟ್ ಮಾಡೋದು, ಬಟ್ ಹುಡುಗಿ ಇನ್ನೂ ರೆಡಿ ಆಗಿರಲಿಲ್ಲ. ಅಷ್ಟರೊಳಗೆ ಮನೆ ಫೋಟೋ, ದೇವ್ರ ಮನೆ ಫೋಟೋ ತೆಗೆದೆ. ಆಮೇಲೆ ಸ್ವಲ್ಪ ತಿಂಡಿ ತಿನ್ಕೊಬರೋಣ ಅಂತ ಇಬ್ಬರು ತಿಂಡಿ ತಿನ್ನೋಕ್ಕೆ ಹೊರಟು.
ಕಸ್ಟಮರು ಇಲ್ಲಿ ಕಳಸಾಪುರಕ್ಕೆ, ಇವರಿಂದನೇ ಇದಕ್ಕೆ ಮೂರನೇ ಆರ್ಡ್ರು. ಮದುವೆ ಟೈಮಲ್ಲೆಲ್ಲ ಭರ್ಜರಿಯಾಗಿದ್ರು, ಈಗ ಖಾದಿ ಪಂಚೆ ಇಟ್ಕೊಂಡು ಓಡಾಡ್ತಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಬೆಳಿಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಆ ಟ್ಯಾಂಕ್ ಹತ್ರನೇ ಗಂಗೆ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊತಿದ್ದಾರೆ.
ಗಂಗೆ ಶಾಸ್ತ್ರ ರೆಡಿ ಮಾಡ್ಕೊಳ್ಳೋಕೆ ಇನ್ನೂ ಒಂದು 10 ನಿಮಿಷ ಬೇಕಾಗುತ್ತೆ. ಅಷ್ಟರೊಳಗೆ ಬಂದು ಒಂದು 10 ಫೋಟೋನಾರು ತೆಗಿಯೋಣ ಅಂತ ಈ ಕಡೆ ಸೈಡಿಗೆ ಕರ್ಕೊಬಂದಿದ್ದೀನಿ.
ಸ್ವಲ್ಪ ಹಂಗೆ ಈ ಕಡೆ ನೋಡವ. Smile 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 one more. ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ, ರೆಡಿ ಸ್ಮೈಲ್. ಆಗಿರಿ ಆಗಿರಿ. ಓಕೆ, ಮುಂದೆ ಬನ್ನಿ ಹಿಂಗೆ.
ಫೈನಲಿ ಹುಡುಗಿ ರೆಡಿ ಆದರು. ಸೊ ಲೊಕೇಶನ್ ನೋಡೋಕೆ ಬಂದಿದ್ವಿ ಫೋಟೋಸ್ ತೆಗಿಯೋಕ್ಕೆ ಅಂತ.
ವಾಪಸ್
ಯಾರು ಕುಳ್ಳಿರ್ತಾರೆ ಅವರೇ ಅಕ್ಕ ಅಂತ.
ನೆರಿಗೆ ಇಟ್ಕೋ. ಲೆಫ್ಟ್ ಲೆಫ್ಟ್ ರೈಟ್ ರೈಟ್ ಕಡೆ ಸೊಂಟ ಮೇಲೆ ಕೈ ಇಟ್ಕೋ. ಸ್ವಲ್ಪ ಹಿಂಗೆ ಕ್ರಾಸ್ ಆಗು. ನೋಡಿ ಕ್ಯಾಮ್ರಾ ಕಡೆ ಸ್ಮೈಲ್. ನನ್ನ ಕಡೆ ನೋಡು. ಡ್ರೆಸ್ದು ಫೋಟೋಶೂಟ್ ಮುಗೀತು. ನೆಕ್ಸ್ಟ್ ಡ್ರೆಸ್ ಹಾಕೋಕೆ ಕೇಳಿದೀನಿ. ಹುಡುಗಿ ತಿಂಡಿ ತಿಂದಿರಲಿಲ್ಲ, ಹಾಗೆ ತಿಂಡಿ ತಿನ್ಸ್ಕೊಂಡು ಈಗ ಬೇರೆ ಡ್ರೆಸ್ ಹಾಕೋವನ್ನಿ, ಅಷ್ಟೊತ್ತಿಗೆ ನೆಕ್ಸ್ಟ್ ಡ್ರೆಸ್ಸಿನ ತಗೊಳ್ತೀನಿ ಅಂತೇಳಿ. ಕ್ಲೌಡಿ ಇದೆ, ತುಂಬ ಮಳೆ ಬರೋ ಮೂಮೆಂಟ್ ಇದೆ. ಯಾವಾಗ ಮಳೆ ಬರುತ್ತೆ ಏನು ಗೊತ್ತಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಡ್ರೆಸ್ಸಿಂದ ಇವಾಗಲೇ ಫೋಟೋಶೂಟ್ ಮಾಡ್ಕೊಳ್ತೀವಿ. ಆಮೇಲೆ ಯಾರಿಗತ್ತ ಮುಂದೆ ಮಳೆ ಬರ್ಬೋದು, ಅದಕ್ಕೋಸ್ಕರ. ಈಗ ಇಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಮೊನ್ನೆ ಇಲ್ಲೊಂದು ಮದುವೆ ಫೋಟೋ ತೆಗೆದಿದ್ದೆ, ಅವ್ರು ಮಾತಾಡ್ಸಕ್ಕೆ ಹೋಗ್ತಿದ್ದೀವಿ ನಾನು ನಮ್ಮ ಹುಡುಗಿ. ನೋಡೋಣ ನಾವು ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಆಯ್ತಣ್ಣ, ನಿಮ್ದಾಯ್ತಾ? ಚೆನ್ನಾಗಿದ್ದೀರಾ? ಇದೇ ಮೊನ್ನೆ ಫೋಟೋ ತೆಗೆದಿದ್ದು. ಇದು ಹುಡುಗಿ ಮನೆ, ಅದು ಹುಡುಗ ಮನೆ. ಎದುರೆದುರುಗಡೆನೇ ಲವ್ ಮಾಡಿದ್ದಾರೆ. ಅಲ್ಲಿ ತೋರಿಸಿದ್ದೀರಾ, ನೋಡ್ಕೊಳ್ಳಿ. ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ನಾಲ್ಕು ಜನ. ಅದ್ರ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀವಿ ನೋಡಿ. ಹುಡುಗಿ ಮೊಬೈಲ್ ಇಟ್ಕೊಂಡಿದಾರಲ್ಲ, ಅದೇ ಹುಡುಗಿ. ಇದು ಹುಡುಗನ ಅಕ್ಕ, ಇದು ಅವ್ರ ನೆಂಟರು. ಇವರೇ ಮದುವೆ ಹೆಣ್ಣು, ಮೊನ್ನೆ ಮದುವೆ ಹೆಣ್ಣು. ಈ ಮದುವೆ ಮುಗ್ದಾಗೆ ಹಳೆ ಹೆಣ್ಣಾಗಿದ್ದಾರೆ. ಇವರು ಅವ್ರ ಅಕ್ಕ, ಹುಡುಗನ ಅಕ್ಕ. ಅಣ್ಣ ಇಲ್ಲ ಅಕ್ಕ? ಹಾಂ, ಇವರೇ ಹುಡುಗ, ಮೊನ್ನೆ ಮದುವೆ ಆಗಿದ್ದರು. ಇವರೇ ಹುಡುಗ ಹುಡುಗಿ. ನಾವು ನಮ್ಗಿಂತ ಓಲ್ಡ್ ಕಪಲ್ ಅಲ್ಲ, ನಮ್ಗಿಂತ ನ್ಯೂ ಕಪಲು, ಈಗ ಓಲ್ಡ್ ಕಪಲ್ ಆಗಿದ್ದಾರೆ. ಇನ್ನೊಂದು ತಿಂಗಳು ಬಿಟ್ಟರೆ ನಮ್ಮ ಥರನೇ ಬರ್ತಾರೆ ನಮ್ಮ ರ್ಯಾಂಕಿಗೆ. ಜ್ಯೂಸ್ ಕೊಡ್ತಾ ಇದ್ದಾರೆ. Thanks ಅಕ್ಕ. ಯಜಮಾನ್ರು ಕೊಡಿ ಫಸ್ಟು.
ತಿಂಡಿ ತಿನ್ನುವಾಗ ಗಂಗೆ ಶಾಸ್ತ್ರಕ್ಕೆ ಅಂತ ಕರೆದ್ರ ಅರ್ಧ ಬರ್ಧ ತಿಂದು ಎದ್ದೋದ್ವಾ ಅಂದ್ರೆ ನಂಗೆ ನೋಡಿದ್ರೆ ಪಾಪ ಅನ್ಸುತ್ತೆ. ಯಾವಾಗ ಬೇಕು ಅವಾಗೆಲ್ಲ ಹೋಗ್ಬೇಕು, ಅವ್ರು ಕರೆದಾಗ್ಲೇ ಹೋಗ್ಬೇಕು. ಎಷ್ಟು ಕಷ್ಟಪಡ್ತಾರೆ ಅಂದ್ರೆ. ನಿಧಾನಕ್ಕೆ ಓಡ್ಸು, ಪಾಪ ಬೇಜಾರಾಗುತ್ತೆ. ನಾನ್ ನೋಡಿದ್ರೆ ಮನೇಲಿ ಕುತ್ಕೊಂಡು ಅವ್ನ್ ಫೋನ್ ಮಾಡಲ್ಲ, ಮೆಸೇಜ್ ಮಾಡಲ್ಲ ಅಂತ ಬೈತೀನಿ ಪಾಪ. ಆದ್ರೆ ಇಲ್ಲಿ ಇವ್ನ್ ಕಷ್ಟಪಡೋದು ನಂಗೆ ಗೊತ್ತೇ ಇರ್ಲಿಲ್ಲ. ಅವ್ರ ತಿಂಡಿ, ಅವ್ರು ಇವನ್ ತಿಂಡಿ ತಿಂತಿದ್ದ, ಅವ್ರು ಕರ್ದಿದ ತಕ್ಷಣನೇ ಹೋಗ್ಬೇಕಾ ಅವಾಗೆಲ್ಲ ಅಂದ್ರೆ ಅವರಿಗೂ ಅವ್ರದ್ದು ಕೆಲ್ಸ ಅವ್ರಿಗೆ ಮುಖ್ಯ ಇರುತ್ತೆ ಪಾಪ. ಹಂಗಾಗಿ ಅರ್ಧಕ್ಕೆ ಎದ್ದು ಹೋದ.
ಪಾಪ ಓನರು ಏನು ಬೇಡಿತ್ತು, ಆಮೇಲೆ ಹೋಗ್ರಂತಂದ್ರು.
ಅವ್ರು ಹೇಳಿದ್ರು ಆಮೇಲೆ ತೆಗೀರಂತೆ, ತಿಂಡಿ ತಿನ್ನಿ ತಿಂಡಿ ತಿನ್ನಿ ಅಂತ. ಇವ್ರು ಕೇಳಲಿಲ್ಲ.
ಆದರೂ ನಮ್ಮ ಕೆಲಸ ನಾವು ಮಾಡಲೇಬೇಕು. ಪಾಪ ಅವರು ತುಂಬ ಒಳ್ಳೆ ಜನ. ಬಿಡಿ ಬೇಡ ಪರವಾಗಿಲ್ಲ, ನೀವು ತಿಂಡಿ ತಿನ್ನಿ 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 ಅಂತ ಹಿಂಸೆ ಮಾಡಿದ್ರು. ಆದರೂ ಇಲ್ಲ, ನಮ್ದು ಆಗಿತ್ತು ಮನೇಲೇ ಅಂದ್ಕೊಂಡು ಬಂದು ಶಾಸ್ತ್ರ ತೆಗಿತು ಬೆಸ್ಟು. ಈಗ ಅವಳಿಗೆ ಅರ್ಧ ಬರ್ಧ ಹೊಟ್ಟೆ ಹಸಿವಿಲ್ಲ, ಅದಕ್ಕೆ ಏನೋ ತೊಗೊಂಡಿದ್ದಾಳೆ ತಿನ್ನೋಕ್ಕೆ.
ಒಂದ್ಸಲ ತಿಂಡಿ ತಿಂದಿ ಎದ್ದು ಬಿಟ್ರೆ ಮತ್ತೆ ತಿನ್ನಕ್ ಮನ್ಸ್ ಬರಲ್ಲ. ಹೊಟ್ಟೆ ಹಸಿತಿದ್ರು ಅಷ್ಟೇ ತಿನ್ನಕ್ಕೆ ಆಗಲ್ಲ. ಅದಕ್ಕೆ ಏನೇನೋ ಕೊಡ್ಸಕ್ಕೆ ಅಂತ ಬೇಕ್ರಿ ಕರ್ಕೊಂಡೋಗಿದ್ವಿ. ಅಲ್ಲಿ ಏನೋ ಆಗಿರ್ಲಿಲ್ಲ, ಇನ್ನು ಎದ್ದಿದ್ದೇ ಇದು, ಅದಕ್ಕೆ ಎಷ್ಟನೇ ತಗೊಂಡ್ ಬಂದ್ವಿ. ಹುಡ್ಗಿ ಕೂರ್ಸೋದ್ ಲೇಟ್ ಅಂತೆ. ಎಂತ ಏನ್ ಮಾಡ್ತಾರೆ ರಿಸೆಪ್ಷನ್ ಲೇಟ್ ಅಂತೆ. ಹಂಗಾಗಿ ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಬೇಕ್ರಿಲಿ ಇನ್ನೂ ರೆಡಿ ಈಗ ಆಗ್ತಾ ಇತ್ತು. ಹುಡುಗಿ ರೆಡಿ ಆಗಿದ್ರು. ಸೆಕೆಂಡ್ ಡ್ರೆಸ್ ಫೋಟೋಶೂಟ್ಗೆ ಅಂತ ಕರ್ಕೊಂಡು ಹೋಗ್ತಿದ್ವಿ. ಸ್ವಲ್ಪ ಡಿಫ್ರೆಂಟಾಗಿ ತೆಗಿಯೋಣ ಫೋಟೋಸ್ ಅಂತ ಬ್ಯಾಕ್ಗ್ರೌಂಡ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂತು. ಬಟ್ ಹುಡುಗಿನ ಬಂದು ಕರ್ಕೊಂಡೋದ್ರು, ಟೈಮ್ ಆಗಿದೆ ಅಂತ.
ಆ ಕಡೆ ಈ ಕಡೆ ನೋಡ್ಕೊಂಬ.
ಫಸ್ಟು ಫ್ಯಾಮಿಲಿ ಫೋಟೋ ತೆಕ್ಕೊಬಿಟ್ವಿ. ಫ್ಯಾಮಿಲಿ ಅಂದರೆ ಅಪ್ಪ ಅಮ್ಮ, ಅವರಿಗೆ ತುಂಬ ಕೆಲಸ ಇರುತ್ತೆ. ಅವ್ರ ಮನೆ ಫಂಕ್ಷನ್ ಅಂದಮೇಲೆ ಓಡಾಡೋದೆಲ್ಲ, ಅವ್ರೇನಾದ್ರು ಮಿಸ್ ಆಗಿಬಿಡ್ತಾರೆ, ಎಲ್ಲಾದ್ರು ಹೋಗ್ಬಿಡ್ತಾರೆ ಅಂತ ಫಸ್ಟ್ ಅವ್ರದ್ದೇ ಫೋಟೋಸ್ ತೆಗೆದ್ಬಿಟ್ವಿ.
ಅಣ್ಣ ಇಲ್ಲಡಿ ಮುಂದೆ ನೋಡಿ. ಓ ನಾವು ಅಲ್ಲಿಂಗೆ
ಫೋಟೋ ಸೆಕ್ಷನ್ ಕೂಡ ಮುಗಿತಾ ಬಂತು. ಅದೇ ಟೈಮಿಗೆ ಮಳೆ ಬಂತು. ಹಾಗಾಗಿ ಹುಡುಗಿನೂ ನಮ್ಮನ್ನು ಊಟಕ್ಕೆ ಹೋಗಿ ಅಂದರು. ಎಲ್ಲ ಪ್ಯಾಕ್ ಮಾಡಿ ಊಟಕ್ಕೆ ಹೊರಟ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಈಗ ಆರ್ಡ್ರ್ ಜಸ್ಟ್ ಮುಗೀತು, ಪ್ಯಾಕ್ ಮಾಡ್ಕೊಂಡು ಹೊರಡ್ತಿದ್ದೀವಿ. ಜ್ಯೂಸು ಬಾಳೆಹಣ್ಣು ಕೊಟ್ಟಿದ್ದಾರೆ.
ಕಟ್ಟಿದ್ದಾರೆ. ಅಡ್ವಾನ್ಸ್ 5,000 ರೂಪಾಯಿ ಇಸ್ಕೊಂಡು ಹೊರಟಿದ್ವಿ. ಬಾಯ್.